ಈ ಆಸ್ಪತ್ರೆಯಲ್ಲಿ ಹಣ ಕಟ್ಟಿದರೆ ಮಾತ್ರ ರೋಗಿಗಳಿಗೆ ಚಿಕಿತ್ಸೆ, ಇಲ್ಲವಾದರೆ ಚಿಕಿತ್ಸೆ ನೀಡುವುದೇ ಇಲ್ಲ. ರೋಗಿಗಳು ಸತ್ತಿದ್ದರೂ ತಿಳಿಸದೆ ಬದುಕಿದ್ದಾರೆ ಎಂದು ಸುಳ್ಳು ಹೇಳುವ ಇವರು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎನ್ನುತ್ತಾರೆ. ಈ ಆಸ್ಪತ್ರೆ ಹಣ ಮಾಡುವ ಸುಳ್ಳಿನ ಸಂತೆಯಾಗಿದೆ. ಅಂತಹ ಆಸ್ಪತ್ರೆ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ತಿಪಟೂರಿನ ಹಾಸನ್ ಸರ್ಕಲ್ನಲ್ಲಿರುವ ವೈಭವಿ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸುಳ್ಳಿನ ಸಂತೆಯಾಗಿದೆ ಎಂದರೆ ತಪ್ಪಿಲ್ಲ. ಈ ಆಸ್ಪತ್ರೆಯವರು ದಿನನಿತ್ಯ ಸಾರ್ವಜನಿಕರಿಂದ ದುಡ್ಡನ್ನು ಸಹ ಹೆಚ್ಚಾಗಿ ಕೇಳುತ್ತಾರೆ ಮತ್ತು ಪ್ರಾಣವನ್ನು ಸಹ ಲೆಕ್ಕಿಸದೆ ಪ್ರಾಣ ಹೋದರೂ ಪ್ರಾಣ ಹೋಗಿಲ್ಲ ಎಂದು ಸುಳ್ಳು ಹೇಳುತ್ತಾರೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಮೊನ್ನೆ ಕೆರೆಕೋಡಿ ರಂಗಾಪುರದ ಆನಂದ್ ಎಂಬುವವರು ತಮ್ಮ ಒಬ್ಬಳೇ ಮಗಳನ್ನ ವೈಭವಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. ನೀವು ಹಣ ಕಟ್ಟುವವರೆಗೂ ನಾವು ಟ್ರೀಟ್ಮೆಂಟ್ ಶುರು ಮಾಡುವುದಿಲ್ಲ ಎಂದು ಒಂದು ಗಂಟೆ ಲೇಟ್ ಮಾಡಿದ್ದಾರೆ. ನಂತರ ಹಣ ಕಟ್ಟಿದ ಮೇಲೆ ಆಸ್ಪತ್ರೆಯ ಒಳಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದ್ದಾರೆ. ಪಾಪು ತೀರಿ ಹೋಗಿದೆ. ಆದರೆ ವೈದ್ಯ ಮಧುಸೂದನ್ ಪಾಪು ಬದುಕಿದೆ ಎಂದು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದ್ದಾರೆ.
ಯಾಕಮ್ಮ ಅಂತ ಅಂದೆ. ನಿಂಗೆ ದುಡ್ಡು ಕಟ್ಬೇಕಂತ ಕಣಪ್ಪ, ದುಡ್ಡು ಕಟ್ಟಿರೆ ದುಡ್ಡು ತಂದಿಲ್ಲ ನಾನು, ಇದು ಐದು ಸಾವಿರ ಕಟ್ಟಿರೆ ನಾಲ್ಕು ಸಾವಿರ ಕಟ್ಟಿರೆ ನಾವು ಅಡ್ಮಿಷನ್ ಮಾಡ್ಸ್ಕೊಂತೀವಿ, ದುಡ್ಡು ಕಟ್ಬೇಕು ಏನು ಮಾಡೋಣ ಅಂತ. ಅದು ಬಿಡವ, ಅಲ್ಲಿ ಯಾರಿಗಾರು ಫೋನ್ ಮಾಡಿ ಹಾಕ್ಸ್ತೀನಿ, ಏನೋ ಮಾಡ್ತೀನಿ ಅತ್ಲಾಗಿ ಅಡ್ಮಿಟ್ ಮಾಡಕ್ಕೆ ಮಾಡ್ಕೊಳ್ರಿ, ಅಡ್ಮಿಷನ್ ಮಾಡ್ಸ್ಕೊಳ್ರಿ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಮಾಡೋ ಹೊತ್ತಿಗೆ ಅವಾಗ ಮಾಡಿರೋದು ಸರ್.
ಡಾಕ್ಟರ್ ವಿವೇಚನ್ ಆಸ್ಪತ್ರೆಗೆ ಪಾಪುವನ್ನ ಕರೆದುಕೊಂಡು ಬಂದಾಗ ಪಾಪು ತೀರಿ ಹೋಗಿ ಸುಮಾರು ಹೊತ್ತಾಗಿದೆ ಎಂದು ಹೇಳಿದಾಗ ವೈಭವಿ ಆಸ್ಪತ್ರೆಯ ಡಾಕ್ಟರ್ ಮಧುಸೂದನ್ ಸುಳ್ಳು ಮಾಹಿತಿ ಬೆಳಕಿಗೆ ಬಂದಿದೆ. ಇರುವ ಒಬ್ಬಳೆ ಮಗಳನ್ನ ಕಳೆದುಕೊಂಡು ಅನುಭವಿಸಿದ ದುಃಖವನ್ನ ಕಣ್ಣಾರೆ ಕಂಡವರು ಮಾಧ್ಯಮದವರಿಗೆ ಮಾಹಿತಿ ನೀಡಿದ್ದಾರೆ.
ನಮ್ಮ ಹುಡುಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಟ್ರೀಟ್ಮೆಂಟು ಒಳಗಡಿಕೆ ಅಂತೇಳಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋದಾದ್ಮೇಲೆ ಆ ಪಾಪ ಡೆತ್ ಆಗಿದ್ರು ಡೆತ್ ಇಲ್ಲ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಕರ್ಕೊಂಡು ಹೋಗ್ಲಿ ಅಂತೇಳಿ ಆಂಬುಲೆನ್ಸ್ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ರಿ ಅಂತ ಹೇಳಿರಂತೆ ಸರ್.
ಆಂಬುಲೆನ್ಸಿಗೆ ಹಾಕಿ
ಆಮೇಲೆ ಇವರೇ ಮಾಡ್ಯಾರೆ ಪ್ರಾಣ ಐತೆ ಅಂತ ತಿಳ್ಕೊಂಡು ವಿವೇಚನ್ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ವಿವೇಚನ್
ಅಲ್ಲೋಗಿ ಚೆಕ್ ಮಾಡಿದಾಗ ನಮ್ಮ ಹುಡುಗಿ ಜೀವ ಹೋಯ್ತೆ ಹೋಗ್ರಿ ಅಂತೇಳಿ ಕಳ್ಸಿರಂತೆ ಸರ್.
ಹೋಯೈತೆ,
ಅವ್ರು ಡಾಕ್ಟರ್ ತಾನೇ ಈ ತರ ಕೆಲಸ ಮಾಡ್ಬೋದಾ?
ಹೇಳ್ಬೇಕಿತ್ತು.
ಅಷ್ಟೇ ಸರ್. ನಮಗೆ ಬೇಕಾದ್ರೆ ಅಂದ್ರೆ ನಮಗೆ ಗೊತ್ತಿರ್ಲಿಲ್ಲ ಈ ತರ ಮಾಡ್ಯಾವ್ರೆ ಅಂತೇಳಿ. ಇಲ್ಲಿ ಬಂದಾಗ ಆ ತರ ಹೇಳಿದ್ದು. ಇವ್ರು ಅವಾಗ್ಲೇ ತಕ್ಷಣಕ್ಕೆ ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡ್ಬೇಕಾಯ್ತು. ಡಾಕ್ಟ್ರು ಇರೋ ವಿಚಾರ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತಿ. ಗೊತ್ತಾಗ್ದಲ್ಲೇ ಪ್ರಾಣ ಐತೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತಂದ್ರೆ ಬಡವ್ರ ಬಗ್ರು ಏನ್ ಮಾಡ್ತಾರೆ?
ಬೇರೆಯವಕ್ಕೂ ಈ ತರ
ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ತಾನೇ. ಎಲ್ಲರಿಗೂ ಮಕ್ಳು ಮಕ್ಳನ್ನ ದೇವ್ರಿತ್ತೆ ಸಾಕಿರ್ತಾರೆ, ಎಲ್ಲರಿಗೂ ಕಷ್ಟ ಇರುತ್ತೆ, ಸ್ವಲ್ಪನಾದ್ರು ಮನುಷ್ಯತ್ವ ಬೇಕು.
ಮಕ್ಳು
ಅವ್ರ ಹಂಗಾಯ್ತಿ ಆಸ್ಪತ್ರೆ ಒಳಗ್ ಹೋಗತಕ್ಕೂ
ಅದು ಐದ್ ಸಾವಿರ ಐದ್ ಸಾವಿರ ದುಡ್ಡು ಕಟ್ಟೋವರೆಗೂ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಸರ್
ಐದ್ ಸಾವಿರ ರೂಪಾಯಿ ದುಡ್ಡು
ಚೆನ್ನಾಗೇ ಇದ್ನಂತೆ ಸರ್.
ಅವರು.
ಕಟ್ಟಿಸ್ಕೊಂಡವ್ರೆ ಅಂತ.
ದುಡ್ಡು ಕಟ್ಟಿಸ್ಕೊಳೋದು ಹೋಗ್ಲಿ, ದುಡ್ಡು ಹೋಗ್ಲಿ ಸರ್, ಇವತ್ತು ದುಡಿಬಹುದು, ನಾಳಿಕೆಲ್ಲ ದುಡಿಬಹುದು, ಯಾವತ್ತಾರು ಮಕ್ಳಿಗೋಸ್ಕರನೇ ಎಲ್ಲ ಮಾಡೋದು. ಅವ್ರು ಈ ತರ ಕೆಲಸ ಮಾಡ್ಬಾರ್ದು ಸರ್. ಡಾಕ್ಟರ್ ಆಗಿ ಅವ್ರನ್ನ ನಾವು ದೇವ್ರು ಅಂತೇಳಿ ಎಲ್ಲರೂ ಮಕ್ಳನ್ನ ಕರ್ಕೊಂಡು ಹೋದ್ರು, ನಾವ್ ಹೋದ್ರು ಅಷ್ಟೇ ಆಸ್ಪತ್ರೆಗೆ ಡಾಕ್ಟರ್ ದೇವ್ರ ಸಮಾನ ಅಂತ ಹೋಗೋದು. ದೇವ್ರು ಈ ತರ ಮೋಸ ಮಾಡ್ತಾರೆ ಯಾರಿಗಾರು.
ಅದೇ ರೀತಿ ಮಗಳನ್ನ ಅಂತ್ಯ ಸಂಸ್ಕಾರ ಮಾಡುವಾಗ ಗ್ರಾಮಸ್ಥರೆಲ್ಲರೂ ಇದೇ ಆರೋಪವನ್ನ ಮಾಡಿದರು. ಡಾಕ್ಟರ್ ಮಧುಸೂದನ್ ಸಾಮಾನ್ಯ ಜ್ವರ ಎಂದು ಹೋದರೂ ಸಹ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಬಿಲ್ ಮಾಡುತ್ತಾರೆ, ಮಕ್ಕಳ ಪ್ರಾಣದ ಜೊತೆ ಆಟವಾಡುತ್ತಾರೆ ಎಂದು ತಿಪಟೂರು ತಾಲೂಕಿನ ಸಾರ್ವಜನಿಕರು ಮಾಹಿತಿ ನೀಡಿದರು. ಹಾಗೆಯೇ ಮಾಧ್ಯಮದವರಿಗೂ ಸಹ ಸುಮಾರು ನಾಗರಿಕರು ಮತ್ತು ನೊಂದವರು ಕರೆ ಮಾಡಿ ವೈಭವಿ ಆಸ್ಪತ್ರೆಯ ಕರ್ಮಕಾಂಡ ಹೇಳತೀರದು, ದಯವಿಟ್ಟು ಸುದ್ದಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ ಎಂದು ಫೋನ್ ಮಾಡಿ ಮನವಿ ಮಾಡಿದರು.
ಇದಾರೆ ಸರ್.
ಕೆಲವರು ದಂಧೆ ಮಾಡ್ತಾ ಇದಾರೆ,
ಜ್ವರ ಅಂತ ಹೋಗಿರೋದು.
ಹೌದ್ ಸರ್, ಜ್ವರ ಮತ್ತೆ ವಾಂತಿನ ಆಯ್ತು.
ದುಡ್ಡಿಟ್ರೆ ಟ್ರೀಟ್ಮೆಂಟ್ ಕೊಡೋದು ಅಂತಾರೆ. ಕೆಲವರು ಹೊರತುಪಡಿಸಿ ಎಲ್ಲರೂ ಅಂತ ಹೇಳಕ್
ಯಾಕಯ್ಯ ನನ್ ಪಾಪ ನಮ್ಮ ಪಾಪಂಗ ನಮ್ಮ ಪಾಪನ ಅಡ್ಮಿಟ್
ಒಂದ್ಸಲ ಇತ್ತಂತೆ ಅಂತ
ಹೋಗಲ್ಲ, ಕೆಲವರು ಹೊರತುಪಡಿಸಿ.
ಮಾಡ್ಕೊಟ್ಟಿಲ್ವೇನೆ ಇಪ್ಪತ್ತೇಳು ಸಾವಿರ ಬರೀ ಎರಡೇ ದಿವಸಕ್ಕೆ ಇಪ್ಪತ್ತೇಳು ಸಾವಿರ ಕಟ್ತೀವಿ ನಾವು.
ಹೇಳಿರಷ್ಟೇ, ಜ್ವರ ಅಂತೇಳಿ ಕರ್ಕೊಂಡ್ ಹೋಗಿದ್ದಾರೆ.
ಎಲ್ಲಿ ಅದೇ ಹಾಸ್ಪಿಟ್ಲ?
ಅಷ್ಟು ಚೆಕ್ ಮಾಡವ್ರು ಹೇಗೋದಾಯ್ತು ಸರ್.
ವೈಭವ್ ಹಾಸ್ಪಿಟಲ್, ಹಳೆ ಹಾಸ್ಪಿಟಲ್
ಒಂದ್ ಚೀಟಿ ಬರ್ಕೊಡೋದು ಇನ್ನೂರು
ಈ ತರ ಆಯ್ತು
ತ್ರಿಮೂರ್ತಿ ಟಾಕೀಸ್
ರೂಪಾಯಿ ಅಂತ ನಾವು
ಹಿಂಗೆ ಅಂತ.
ಬ್ಯಾಕ್ ಸೈಡ್ ಇತ್ತಲ್ಲ,
ಡಾಕ್ಟರ್ ಲೆಕ್ಕ ಹಾಕೊಂಡು ಯಾವ ಮಟ್ಟಕ್ಕೆ
ಹ್ಮ್.
ಸ್ಕೂಲ್ ಹೋಗ್ತಾ ಇದ್ರು ಸರ್ ಮೊನ್ನೆ
ಅದೇ ಹಾಸ್ಪಿಟಲ್ ಅಲ್ಲಿ ಬರೀ ಜ್ವರ ಬಂದಿತ್ತು ಅಂತ ಅಡ್ಮಿಟ್
ಆ?
ರಂಗ
ಮಾಡಿದ್ದಕ್ಕೆ ಎರಡು ದಿವಸಕ್ಕೆ ಇಪ್ಪತ್ತೇಳು ಸಾವಿರ ದುಡ್ಡು ಕಟ್ಟಿಸ್ಕೊಂಡ್ರು.
ನಿನ್ನೆ ಜ್ವರ ಅಂತೇಳಿ ಕರ್ಕೊಂಡ್ ಹೋದ್ರೆ
ಒಂದೇ ಒಂದೇ ಒಂದು ನಯಾ ಪೈಸದು ಹುಷಾರಾಗ್ಲಿಲ್ಲ. ಲಾಸ್ಟಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹುಷಾರ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾಯ್ತು ನಾವು.
ಏನ್ ಮೆಡಿಸಿನ್ ಕೊಟ್ರೆ ಗೊತ್ತಿಲ್ಲ ಸರ್. ಅಲ್ಲ, ಇಂಜೆಕ್ಷನ್ ಏನಾರ ಸ್ಕೂಲಲ್ಲಿ ಏನಾರ ಮಾಡಿದ್ರ?
ಕೂಡಲೇ ಆರೋಗ್ಯ ಇಲಾಖೆಯವರು, ನಗರಸಭೆಯವರು, ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತದವರು ಆಸ್ಪತ್ರೆಯ ಒಟ್ಟು ದಾಖಲಾತಿ ಸಂಖ್ಯೆ ಮತ್ತು ಮರಣ ಹೊಂದಿದ ಶಿಶುಗಳ ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಮಾಹಿತಿ ಮತ್ತು ಒಳ್ಳೆಯದನ್ನ ಮಾಡಬೇಕಾಗಿ ಸಾರ್ವಜನಿಕರಿಂದ ತಾಲೂಕು ಆಡಳಿತಕ್ಕೆ ನಮ್ಮ ಕರ್ನಾಟಕ ವಾಹಿನಿ ಮನವಿ.